ಲೇ ದಳಪತಿ, ನಿನ್ನ ಹಾಗೆ ಅವರು ಕೂಡ ಮನುಷ್ಯರಲ್ಲವೇ? ಅವರಲ್ಲಿ ಛಲವಿದೆ, ಬಲವಿದೆ. ಬಡವರು ಭುಗಿಲೆದ್ದರೆ ರಕ್ತಕಾರಿ ಸಾಧ್ಯ. ಲೇ, ನಿನ್ನ ತಂಗಿಯನ್ನು ದೇವಲೋಕದಿಂದ ಇಳಿದು ಬಂದ ಸುರಸುಂದರಾಂಗಿಯಲ್ಲಲೇ ಮಗನೇ.
ಸೇತುವೆ, ಇವನೇ ಮದಕರಿ. ಬೇಗ ಅರೆಸ್ಟ್ ಮಾಡಿ ಇವನನ್ನ.
ಏ, ಶ್ರೀಮಂತರ ಮನೆಗೆ ಬಂದು ನನ್ನೆದುರಿಗೆ ದುಬಾಯಿಸುತ್ತಿರುವಲ್ಲ, ಯಾರು ನೀನು?
ಇನ್ಸ್ಪೆಕ್ಟರ್, ನಾನು ಯಾರು ಅಂತ ನಿಮಗೆ ನಾನು ಹೇಗೆ ಹೇಳಲಿ? ಅನ್ಯಾಯ ಮಿತಿ ಮೀರಿದಾಗ ಅದನ್ನು ಸದೆ ಬಡಿಯಲು ಆ ದೇವರೇ ನನ್ನಂತವರನ್ನು ಈ ಭೂಮಿಗೆ ಕಳುಹಿಸಿರುತ್ತಾನೆ. ನೋಡಿ, ಈ ಹುಡುಗ ಇವನ ತಂಗಿಯನ್ನು ಪ್ರೀತಿ ಮಾಡುತ್ತಿದ್ದಾನೆ ಅಂತ ಹೇಳುತ್ತಿರುವಾಗ ನೀವೇ ನಿಮ್ಮ ಕಾನೂನಿನ ರಕ್ಷಣೆಯಲ್ಲಿ ಅವರಿಬ್ಬರಿಗೂ ಮದುವೆ ಮಾಡಿಸಿ ಸಮಾಜದ ಜನರ ಕಡೆಯಿಂದ ಸಹಿ ಎನಿಸಿಕೊಳ್ಳಿ. ಅದು ಬಿಟ್ಟು ಈ ಪದ್ಮಾಸನ ಜೊತೆ ನೀವು ಕೈ ಜೋಡಿಸಿದರೆ ನಿಮ್ಮ ಕರ್ತವ್ಯಕ್ಕೆ ನೀವೇ ದ್ರೋಹ ಬಗೆದಂತೆ.
ಸರ್, ನೀವಾದ್ರೂ ಹೇಳಿ ಸರ್, ಇವರಿಬ್ಬರು ಸೇರಿ ನಂಗೆ ದ್ರೋಹ ಮಾಡ್ತಿದ್ದಾರೆ.
ದ್ರೋಹ ಮಾಡುವ ದ್ರೋಹಿಗಳಿಗೆ ದ್ರೋಣಾಚಾರ್ಯರಂತೆ ನಿನಗೆ ನನ್ನ ಬೆಂಬಲವಿದೆ. ಏ ಬಚ್ಚೆ, ನಿನ್ನಲ್ಲಿ ತಾಕತ್ತಿದ್ದರೆ ಅವಳನ್ನು ಎಲ್ಲಿಯಾದರೂ ಹೊತ್ತುಕೊಂಡು ಹೋಗಿ ಮದುವೆಯಾಗು. ಆ, ಅದು ಅವಳ ಒಪ್ಪಿಗೆ ಇದ್ದರೆ ಮಾತ್ರ. ಅದನ್ನು ಬಿಟ್ಟು ಇಲ್ಲಿ ಭಿಕ್ಷೆ ಬೇಡುತ್ತಿರುವೆಯಲ್ಲ, ನಾಚಿಕೆ ಬರುವುದಿಲ್ಲವ ನಿನಗೆ?
ಲೇ ಮದಕರಿ, ಇದು ನನ್ನ ಮನೆತನದ ವಿಷಯ, ಇದರಲ್ಲಿ ತಲೆ ಹಾಕಬೇಡಲೇ.
ತಲೆ ಹಾಕಿದ್ರೆ ಏನ್ ಮಾಡ್ತೀರ?
ತಲೆ ಹಾಕಿ ತಲೆ ಹಾಕಿದ್ರೆ ನಿನ್ನ ತಲೆಯನ್ನು ತೆಗಿತಾನೆ,
ತಲೆ ಹಾಕಿದ್ರೆ ಏನ್ ಮಾಡ್ತೀರ?
ತಲೆಯನ್ನು ತೆಗಿತಾನೆ ಮದಕರಿ.
ತಲೆ ತೆಗೆಯಲು ನಾನೇನು ಕೈಯಲ್ಲಿ ಬಳೆ ತೊಟ್ಟಿಲ್ಲಲೇ ಮಗನೇ? ಚಿತ್ರದುರ್ಗದ ಕೋಟೆಯನ್ನೇ ಆಳಿ ಹೋದ ಸೂರರ ಮನೆತನದಲ್ಲಿ ಹುಟ್ಟಿ ನಿನ್ನಂತವನನ್ನು ನೇಣಿಗೇರಿಸಲು ಬಂದಿರುವ ವೀರ ಮದಕರಿ ನಾನು. ಲೇ ದಳಪತಿ, ನಿನ್ನ ತಂಗಿಯ ಮನಸ್ಸು ಇವನ ಮೇಲಿದೆ ಎಂದಾಗ ಶಿವ ಶಿವ ಅಂತ ಕೈ ತೊಳ್ಕೊ ಮಗನೇ. ಅದನ್ನು ಬಿಟ್ಟು ಇಲ್ಲಿ ಜಾತಿ ಅಂತಸ್ತು ಮರ್ಯಾದೆ ಅಂತ ಕೂಗಾಡಿದರೆ ನಿನ್ನ ಗಂಟಲ ಕೊಳೆಯುವನು ಕಿತ್ತು.
ಲೇ ಮದಕರಿ, ನನ್ನ ಪ್ರತಿಯೊಂದು ವಿಷಯ ವಿಷಯದಲ್ಲಿ ಭಾಗವಹಿಸಿ ಮಾತನಾಡಲು ನಿನಗೆ ಎಷ್ಟು ಧೈರ್ಯ? ನನ್ನ ತಂಗಿಯನ್ನು ಇವನಿಗೆ ಕೊಟ್ಟು ಮದುವೆ ಮಾಡಲು ಅದು ಕನಸಿನ ಮಾತು. ಬೇಕಾದರೆ ಅವಳನ್ನು ಕರೆದು ಕೇಳು. ಕಮಲ, ಏ ಕಮಲ,
ಏನಣ್ಣ ಕರೆದೆ?
ಹಾ, ಕರೆದೆ. ಏ ಪಾಪಿ ಎಣ್ಣೆ, ಈ ಮಾಂತೇಶನ ಮದುವೆಯಾಗಲು ಒಪ್ಪಿದ್ಯಾ? ನಿಜವೇ ಹೇಳ.
ಭಯಪಡಬೇಡಮ್ಮ, ನಿಜ ಹೇಳು. ಪ್ರೀತಿ ಪ್ರೇಮಕ್ಕೆ ಬೆಲೆ ಕೊಡುವುದಾದರೆ ನಿನ್ನ ಮನಸ್ಸಿನಲ್ಲಿರುವುದನ್ನು ಬಿಚ್ಚಿ ಹೇಳು.
ನೋಡಿ, ಯಾರು ಕೂಡ ನನಗೆ ಯಾವ ವಿಷಯವಾಗೂ ಕೂಡ ಒತ್ತಾಯ ಮಾಡಬೇಡ. ನಾನು ನನ್ನ ಅಣ್ಣ ಹೇಗೆ ಹೇಳ್ತಾನೋ ಅದೇ ರೀತಿ ನಡೀತೀನಿ.
ಏ, ಕೇಳಿದೆಯಲ್ಲ, ಜಾಗ ಖಾಲಿ ಮಾಡು ಇಲ್ಲಿಂದ. ಇನ್ಸ್ಪೆಕ್ಟರ್, ಇವರಿಗೆ ಯಾವುದು ಹೇಳ್ತೀರೋ ಸರಿಯಾಗಿ ಹೇಳಿರಿ.
ಮಂತೇಶ್, ಅವಳ ಮನಸ್ಸಲ್ಲಿ ನೀವು ಇಲ್ಲವೆಂದಾಗ ಯಾರು ಏನು ಮಾಡಲು ಅದು ಸಾಧ್ಯವಿಲ್ಲ. ನೀವು ಮನೆಗೆ ಹೋಗಿ.
ಇನ್ಸ್ಪೆಕ್ಟರ್, ಇವನ ಬೆದರಿಕೆಯಿಂದ ನಿಜವನ್ನು ಹೇಳಲಿಲ್ಲ ಆ ಹುಡುಗಿ. ಲೇ ದಳಪತಿ, ನಿನ್ನ ಅಂತಸ್ತನ್ನು ನೋಡಿ ಈ ಹುಡುಗನಿಗೆ ಮೋಸ ಮಾಡುತ್ತಿರುವ ಮಗನೇ, ಮುಂದೊಂದು ದಿನ ನಿನ್ನ ಕಣ್ಣೆದುರಲ್ಲಿಯೇ ನಿನ್ನ ತಂಗಿಯ ಕೊರಳಿಗೆ ಇವನ ಕಡೆಯಿಂದ ತಾಳಿ ಕಟ್ಟಿಸದಿದ್ದರೆ ನಾನು ಈ ಗಂಡು ಭೂಮಿಯಲ್ಲಿ ಹುಟ್ಟಿದ ಪುಣ್ಯ ಪುರುಷನೇ ಅಲ್ಲ. ಏ ಬಚ್ಚೆ, ಪ್ರೀತಿ ಮಾಡಬೇಕಾದ್ರೆ ಹೃದಯದಲ್ಲಿ ಧೈರ್ಯ ಬರಬೇಕು. ನಿನ್ನ ಕೆಲಸವನ್ನು ನೀನು ಮುಂದುವರೆಸು. ನಿನಗೆ ನನ್ನ ಬೆಂಬಲ ಯಾವತ್ತೂ ಇದ್ದೇ ಇರುತ್ತದೆ. ಲೇ ಮಹಾಂತೆ, ಏ ದಳಪತಿ, ಈ ಮಹಾಂತೇಶನೇ ನಿನ್ನ ಮನೆಯ ಅಳಿಯ ಅಂತ ಬರೆದಿಟ್ಟುಕೋ ಮಗನೇ. ಅದನ್ನು ಬಿಟ್ಟು ಬೇರೆ ಏನಾದರೂ ಪ್ಲಾನ್ ಮಾಡಿದರೆ ನಿನ್ನ ದೇಹದಲ್ಲಿರುವ ಬಿಳಿ ಭಾಗಗಳನ್ನು ಬೇರೆ ಬೇರೆ ಮಾಡಿ ಹಾಕುತ್ತೇನೆ ಮಗನೇ. ಗುಡ್ ಬೈ ಮಗನೇ.
ಏ ದಳಪತಿ, ನನ್ನದು ಅದೇ ತೀರ್ಮಾನ. ಅಣ್ಣ, ಬಾಣ ಹೋಗೋಣ.